ಜಗತ್ತು ಎರಡನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳುತ್ತೆ, ಒಂದು ತುಂಬಾ ಗೆದ್ದವ್ರನ್ನ, ಇಲ್ಲ ತುಂಬಾ ಸೋತವ್ರನ್ನ.
ಹಾ ರೀ. ಹಾ ರೀ, ಹೌದು.
ಗೆದ್ದವ್ರು ಗೆದ್ಬಿಟ್ಟಿರ್ತಾರೆ, ಮೇಲೆ ಹೋಗ್ತಿರ್ತಾರೆ.
ಹೌದು.
ಸೋತವ್ರಿಗೆ ಅವಕಾಶಗಳು ತುಂಬಾ ಇರುತ್ತೆ, because ಮತ್ತೆ ಮತ್ತೆ ಬೇರೆ ಪ್ರಯತ್ನಗಳನ್ನ ಸದಾ ಮಾಡ್ತಿರ್ತಾರೆ.
ಹೌದು.
ಟೆಲ್ ಅಸ್, ಎರಡನ್ನೂ ನೋಡ್ ಬಂದಿರೋರು ನೀವು, ಹೌಸ್ ಲೈಫ್? ಈ ಸೋಲು ಗೆಲುವಿನ ನಡುವೆ ಇರುವ ಬದುಕು.
ಅಯ್ಯಯ್ಯೋ ಸರ್, ಆಕ್ಚುಲಿ ಖರೆ ಹೇಳ್ಬೇಕಂದ್ರೆ ನಂಗೆ ಗೆದ್ದಿನಿ ಅಂತ ಇನ್ನ ಏನೂ ಅನ್ಸಿಲ್ಲ ಸರ್. ಅದು ಆ ಪಾಠಕ್ಕೆ ನಾನು ಎಂಟ್ರ್ ಆಗಿನಿ ಅಂತ ಅನ್ಸಂಗಿಲ್ಲ. ಅದು ಯಾವಾಗ ಅನ್ನಿಸ್ತದ ಅಂದ್ರೆ, ಇರು ಅವ್ವ ಅಪ್ಪರ ಸಾಲ ತೀರ್ಸಿ ನಂದಂತ ಒಂದು ಸೂರ್ ಮನೆ ಕಟ್ಕೊಂಡ, ಸೊ ಅವ್ವ ಅಪ್ಪ ಎಲ್ಲ ಯಾವಾಗ ಸುಖವಾಗಿರ್ತಾರ, ನಮ್ಮ ಮನೆಗೆ ಒಂದು ಚಿಕ್ಕ ಬಿಸ್ನೆಸ್, ಅವ್ರ ಮತ್ತೆ ಬಿಸ್ನೆಸ್ ಲೈಫಿಗೆ ನಾ ಹೊಳ್ಳಿ ತಂದು ಕೊಡ್ಬೇಕು. ಒಂದು ಭಾಳ ಲಕ್ಸುರಿ ಅಲ್ಲ. ಊಟಕ್ಕೆ ನಾಳೆ ಊಟಕ್ಕೇನು ಕೆಲ್ಸಕ್ಕೆ ಹೋಗ್ಲಿಕ್ಕ ಮನ್ಯಾಗ ಊಟ ಇರುಲ್ಲ ಅನ್ನೋ ಯೋಚನೆ ಇರಬಾರ್ದ್ರಿ ಮನ್ಯಾಗ. ಸೊ ಅಣ್ಣನ ಮಕ್ಳಿಗೆ ಒಳ್ಳೆ ಎಜುಕೇಶನ್ಸ್ ಕೊಡಿಸ್ಬೇಕ್ರಿ. ಇವೆಲ್ಲ ನನ್ನ ಏನ್ ಕನಸದ ಅದೆಲ್ಲ ಯಾವಾಗ ನನಸಾಗ್ತದಲ್ಲ ಅವತ್ತು ನಾ ಹೇಳ್ತೀನಿ, ಓಕೆ ಸ್ವಲ್ಪ ಸಾಧನೆದು ಅಥವಾ ಕಷ್ಟದ್ದು ಪ್ರತಿಫಲಕ್ಕೆ ನಾ ಬಂದೀನಿ ಅಂತ. ಈಗಲೂ ಏನೈತ್ರಿ, ದಿನ ಸ್ಟ್ರಗ್ಲಿಂಗ್ ಲೈಫ್ ಐತ್ರಿ. ನಂಗೆ ಮಹಾನಟಿಗೆ ಬಂದಿನ ಅಂದ ಬಳಕ ಸೆಲೆಬ್ರಿಟಿ ಆಗ್ಬಿಟ್ನಿ, ಅದಾಗ್ಬಿಟ್ನಿ ಇಲ್ರಿ ಸರ್. ನಂಗೆ ಆಕ್ಚುಲಿ ಯಾರೋ ಬಂದ್ ಮೊನ್ನೆ ಪಾರ್ಟಿ ಕೊಡ್ಬೇಕು ಅಮ್ಮ ನೀನು ಅಂತ, ಪಾರ್ಟಿನಾ ಹತ್ತು ಲಕ್ಷ ಗೆದ್ದಲ್ಲ, ಓ ಅಲ್ವಾ ಪ್ರೈಸ್ ಮನಿ ಬಂದದಲ್ಲ, ನಂಗೆ ನಂಗೆ ತಲ್ಯಾಗ ಇಲ್ಲ ಸರ್, ಖರೆ ಹೇಳ್ತೀನಿ ರೀ, ನಂಗೆ ತಲ್ಯಾಗೂ ಇಲ್ಲ. ಆ ಟ್ರೋಫಿನೂ ನನ್ ಕಣ್ ಮುಂದೆ ಬೇಡ ಅಂತ ಹೋಗಿ ಇಟ್ಬಿಟ್ಟಿನಿ. ಅದನ್ನ ನೋಡಿದ್ರೆ ಎಲ್ಲಿ ನನಗೆ ಈಗೋ ಬರ್ತದ, ಗೆದ್ದಿನ ರನ್ನರ್ ಅಪ್ನ ಅನ್ನೋ ಆಟಿಟ್ಯೂಡ್ ಬಂದ್ಬಿಡ್ತದ. ನನ್ ಕಣ್ ಮುಂದೆನೂ ಇಟ್ಟಿಲ್ರಿ. ನಾ ಅದನ್ನ ಎತ್ತು ಮನ್ಯಾಗ ಅವತ್ತ ನೆಕ್ಸ್ಟ್ ಡೇ ಪ್ಯಾಕ್ ಮಾಡಿ ಕಳಿಸ್ಬಿಟ್ಟು
ನಾನು ತಗೊಂಬಮ್ಮ ಅಂದ್ರೆ ಇಲ್ಲ, ನಾನು ಅಲ್ಲಿ ಇಟ್ಬಿಟ್ಟಿದ್ದೀನಿ, ಅಮ್ಮನ ಹತ್ರ ಕೊಟ್ಬಿಟ್ಟಿದ್ದೀನಿ ನಾನು, ಅದು ಅದು ಎಷ್ಟೇ ನಂಗೆ ನೆನಪಷ್ಟೇ ಇರುತ್ತೆ ಅಂತೆ.
ಅಷ್ಟೇ ರೀ. ನಂಗೆ ಚೆಕ್ ಚೆಕ್ಕುನು ಮನ್ಯಾಗ ಕೊಟ್ಟು ಬಂದಿನ, ಚೆಕ್ ಬೇಡ ಅದು ಬೇಡ, ಆಯ್ತು ಸರ್, ಮುಗೀತದ್ ಮುಗೀತ್ರಿ, ಹೊಸದೇನ ನೆಕ್ಸ್ಟ್ ಏನ. ಸೊ ಇನ್ನ ಭಾಳ ಮಾಡೋದೈತ್ರಿ ಸರ್. ನನಗೆಲ್ಲ ಹೆಂಗಂತಂದ್ರೆ ಇನ್ನ ಇಂಟರ್ನ್ಯಾಷನಲಿ ಆ ಲೆವೆಲಿಗೆಲ್ಲ ದೊಡ್ಡದಾಗಿ ಮಾಡ್ಬೇಕ್ರಿ. ಅವಾಗೇನೋ ಮಾಡೀನಿ ಅಥವಾ ಅಂಡ್ ಇನ್ನೊಂದ್ ನಾಲ್ಕು ಜನ ಕೈಯಾರ ಏನೋ ಮಾಡ್ಬೇಕು.
ನೀನ್ ನೀನ್ ಬೆಳಿತೀಯಮ್ಮ ನೀನ್ ಆಕ್ಚುಲಿ ಅಲ್ಲ, ನೀವು ಬೆಳಿತೀರಿ ಮೇಡಮ್, ನೀವು ನನ್ಗೆ ಅನಿಸ್ತಿದೆ ಅದು, ನೀವು ನೀವು ಹಂಗೆ ಮ್ಯಾನಿಫೆಸ್ಟ್ ಮಾಡ್ತೀರಾ, ನೀವು ಹಂಗೆ ಇದ್ದೀರಿ.
ಅಯ್ಯೋ
ಬಟ್ ಎಲ್ಲ ಸುಮ್ ನಮ್ ಜನಗಳಿಗೆ ಒಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ, the Mahanati two point the winner is ಅಂತಿರುತ್ತಲ್ಲ, ರಮೇಶ್ ಅರವಿಂದ್ ಅವರು ನಿಮ್ಮ ಬಲಗೈಯಲ್ಲಿ, ಇನ್ನೊಬ್ಬ ಆಕೆ ವಿನ್ನರ್ನ ಎಡಗೈಯಲ್ಲಿ, ಇಬ್ರು ಹಿಂಗ್ ಹಿಡಿದಿರ್ತಾರಲ್ಲ, ಏನ್ ರನ್ ಆಗ್ತಿತ್ತು ಆ ಸ್ಪಾರ್ಕ್ ಅಲ್ಲಿ, ಆ ಸ್ಪರ್ ಆಫ್ the moment ಅಲ್ಲಿ?
ಹಾ ರೀ, ಹಾ ರೀ, ಹ್ಮ್ ಅಯ್ಯೋ ನನ್ನ ನೀವು ಏನೋ ಭಾಳ ಅನ್ಕೊಂಡಿಲ್ರಿ. ಹನುಮಪ್ಪ ಎಲ್ಲವ ಎಲ್ಲವ ಹನುಮಪ್ಪ ಹನುಮಪ್ಪ ಎಲ್ಲವ. ನಾನಂತೂ ಅವ್ರಿಗೆ ಇಬ್ರಿಗೂ ಸಾಕಾಗಿರ್ಬೇಕು, ಯವ್ವ ಈಕಿನ ಎದಕ್ ಅಡಾಪ್ಟ್ ಮಾಡ್ಕೊಂಡಿವ್ ನಾವ್, ಎಷ್ಟ್ ಸಾವಿರ ಸತಿ ನಮ್ ಹೆಸರು ಕರೀತಾಳ ಅಂತಂದ್ ಅವ್ರಿಗೆ ಇರಿಟೇಟ್ ಆಗಿರ್ಬೇಕ್ರಿ ಹನುಮಪ್ಪಗೆಲ್ಲ. ಅಟ್ ಸತಿ ನಾ ಅವ್ರ ಹೆಸರು ಹೇಳಿನ್ರಿ. ಇಬ್ರದು ಕೈ ನಡ್ಗಾಕತ್ತಿತ್ತು, ಆ ಕಡೆ ವಂಶಿದು ನಂದು ಇಬ್ರದು ಕೈ ನಡ್ಗಾಕತ್ತದ ಒಳಗ.
ಓಕೆ, ಹಾ,
ಅಂಡ್ ವಂಶಿ ನನ್ ಬೆಸ್ಟ್ ಫ್ರೆಂಡ್ ರೀ.
ವಂಶಿ ಮತ್ತು ವರ್ಷ ವಿ ವಿ
ಆ ಹಾ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ರೀ, ಆಯ್ತಾ?
ಹಾ.
ಅವಳು ಅಂಡ್ ಅಕ್ಕಿನೂ ನಾನು ಮ್ಯಾನಿಫೆಸ್ಟ್ ಮಾಡಿದ್ವಿ ದಟ್ ನಾವು ರಮೇಶ್ ಸರ್ ಕೈಯಲ್ಲಿ ಇರ್ಬೇಕು ಅಂತ.
ಹೌದಾ?
ಆಕಿಗೆ ಹೋಗಿ ಹೇಳ್ತಿದ್ದೆ, ಅಕ್ಕಿ ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ, ಸೊ ಅಕ್ಕಿಗೆ ಹೇಳ್ತಿದ್ದೆ, ವಂಶಿ ಒಂದ್ ಕೈಯಲ್ಲಿ ನೀನು ಒಂದ್ ಕೈಯಲ್ಲಿ ನಾನು, ಡೀಲಾ ಡೀಲಾ, ಮ್ಯಾನಿಫೆಸ್ಟ್ ಮ್ಯಾನಿಫೆಸ್ಟ್, ಹಿಂಗೆ ಕೈ ಹಿಡ್ಕೊಂಡು ಮ್ಯಾನಿಫೆಸ್ಟ್ ಮಾಡೋರು ಎಪಿಸೋಡ್ಸ್ ಆದ್ಮೇಲೆ ರೂಮಲ್ಲಿ ಪ್ರತಿ ಸತಿ ಮ್ಯಾನಿಫೆಸ್ಟಿಂಗ್ ಮಾಡ್ತಾ ಇರ್ತಾರೆ,
ಪ್ರತಿ ಸರಿ ಓ, ನೀವಿಬ್ರು ಹೆಣ್ಮಕ್ಳು ಬಲೆ ಇದೀರಮ್ಮ.
ಆಯ್ತಾ? ಅವಳು ನಂಗೆ ಡಿಗ್ರಜೆ ಅಕ್ಕ ಅಂತ ಕರೀತಾರ್ರಿ, ನಂಗೆ ಸಣ್ಣ ಅಕ್ಕಿ, ಹ್ಞೂ ಅಕ್ಕ ಹ್ಞೂ ಅಕ್ಕ ಹ್ಞೂ ಅಕ್ಕ ಅಂತ ಅಂದ್ಬಿಟ್ಟು.
ಹ್ಮ್
ಸೊ ಅದು ಹಾ ಹಂಗೆ ಆಯ್ತ್ರಿ.
ಹಂಗೆ ಆಯ್ತು.
ಅಂಡ್ ನೀವು ನಂಬಂಗಿಲ್ರಿ ಸರ್, I ಇದು ಭಾಳ ಪ್ರಿಡಕ್ಟಿವ್ ಅನ್ಕೊಂತೀರಿಲ್ಲ ಗೊತ್ತಿಲ್ಲ.
ಹಾ.
ನಾನು ಆಮೇಲೆ ಹೋಗಿ ನಮ್ಮ ಡೈರೆಕ್ಷನ್ ಟೀಮ್ಗೆ ಅಕ್ಕಾಗಂದೆ, ರಮೇಶ್ ಸರ್ ಎಡಗಡೆ ಕೈ ಯಾವ್ದು ಏರುತ್ತೆ ಅದೇ ವಿನ್ನರ್.
ಹೌದಾ?
ಹ್ಮ್ ಅಲ್ಲ, ನಾನು what I thought is Ramesh sir ಎಡಗೈ ಅಲ್ಲಿರೋರು ವಿನ್ನರ್ ಇರ್ತಾರೆ.
ಮೊದ್ಲೇ ಹೇಳಿದ್ರಾ?
ನಂಗೆ ಅದೇನೋ ಹಿಂಗ್ ಅಂದಾಗ ರಮೇಶ್ ಸರ್ ಹಿಂಗ್ ಹಿಂಗ್ ಮಾಡ್ದಂಗೆ ಇಲ್ಯೂಷನ್ಸ್ ಅಥವಾ ಮ್ಯಾನಿಫೆಸ್ಟ್ ಮಾಡಿದಾಗ ಥಾಟ್ಸ್ ಅದು ಆ ಥರ. ಸೊ ಏನಾಯ್ತು ಅಂದ್ರೆ ಸರ್, ಸ್ಟಾರ್ಟಿಂಗ್ ಅಲ್ಲಿ third runner up second runner up ಹೇಳ್ಬೇಕಾದ್ರೆ ನಾ ಈ ಕಡೆ ಇದ್ದೆ, ರಮೇಶ್ ಸರ್ ಬಂದ್ರೆ ನಾನ್ ಎಡಗೈಯಲ್ಲಿ ಇರ್ಬೇಕಿತ್ತು.
ಹಾ
ಬಟ್ ಶ್ರೇಯಾ ಅಗಮ್ಯ ಅವ್ರಿಗೇನೋ ಪ್ರೈಸ್ ಕೊಡ್ಬೇಕಾದ್ರೆ ಅವ್ರಿಗೆ ಕ್ಯಾಮ್ರಾ ಸ್ಪೇಸು ಅಂತ ನಾನು ಈ ಕಡೆ ಬಂದ್ಬಿಟ್ಟೆ.
ಹಾ
ಸೊ ರಮೇಶ್ ಸರ್ ಬಂದಾಗ ನಾನು ರೈಟ್ ಸೈಡಲ್ಲಿ ಆದೆ. So I was like okay, ನಾನು ಲೆಫ್ಟ್ ಸೈಡಲ್ಲಿ ಇಲ್ಲ. ಸೊ ಫಿಫ್ಟಿ ಪರ್ಸೆಂಟ್ ಮೈಂಡ್ ಆಗೋಯ್ತು.
ಅಯ್ಯೋ.
ಆ್ಯಂಡ್ ಒಂದೊಂದ್ಸತಿ ಒಳಗಡೆ ಏನು ಅಂತಂದ್ರೆ, ಈಗ ಲೆಫ್ಟ್ ಎದ್ರೆ ನನ್ನ ಇಲ್ಯೂಷನ್ಸ್ ಕರೆಕ್ಟ್ ಐತಿ ಅಂತ, ನಾ ಏನು ಇಲ್ಯೂಷನ್ ಬರಾಕತ್ತದ ಅದು ಕರೆಕ್ಟ್ ಐತಿ ಅಂತ. ಎದ್ದಿಲ್ಲ ಅಂದ್ರೆ ನಾನ್ ಗೆಲ್ತೀನಿ. ಎರಡೆರಡು ಅಂದ್ರೆ ನಾನು ಇಲ್ಯೂಷನ್ಸು ಥಾಟ್ಸ್ ಮೇಲೆ ಭಾಳ ಕೆಲಸ ಮಾಡ್ತೀನಿ.
ಹಾ, ಅದು ಲಾಭ, ಇದು ಲಾಭ ನಿಮಗೆ.
ಇದು ಲಾಭನೇ ಎರಡೂನು. ಅಂದ್ರೆ ಇನ್ನ ಇಲ್ಯೂಷನ್ಸ್ ಮೇಲೆ ವರ್ಕ್ ಮಾಡ್ಬೋದು, ಮ್ಯಾನಿಫೆಸ್ಟೇಷನ್ಸ್ ಮೆಡಿಟೇಷನ್ಸ್ ಮೇಲೆ ಕೆಲಸ ಮಾಡ್ಬೋದು ಅನ್ನೋ ಒಂದು ಆ ಕಡೆ. ಅಂಡ್ ಬೆಸ್ಟ್ ಫ್ರೆಂಡ್ ಕೂಡ ಅದಾಳ ಈ ಕಡೆ. ನಾನು ಅವ್ವ ಅಪ್ಪ ಬಂದಾರ, ಇಷ್ಟು ವರ್ಷದ್ದು ಆ ವರ್ಷಾಗ ಒಂದು ಒಂದು ಅವಾರ್ಡ್ ಸಿಗ್ಬೇಕಾ ಅಥವಾ ಒಂದು ಪ್ರಶಂಸೆ ಸಿಗ್ಬೇಕಾ ಅನ್ನೋ ಕನಸು ಒಂದ್ ಕಡೆ. ಸೊ ಹೇಳಿದಿರ್ರಿ ಆ ವಂಶಿ ವಿನ್ನರ್ ಅಂತ ಹೇಳಿದ್ರ ಒಂದ್ ಕ್ಷಣಕ್ಕೆ ಖುಷಿನೂ ಆತ್ರಿ, ಒಂದ್ ಕ್ಷಣಕ್ಕೆ ಅಯ್ಯೋ ಗೆಲ್ಬೇಕಿತ್ತೇನೋ, ಒಂದ್ ಕ್ಷಣಕ್ಕೆ ನಾನು ಅಂದ್ರೆ ಬಟ್ ನಂಗೆ ಅಲ್ಲೆಲ್ಲೂ ಅನಿಸ್ಲಿಲ್ಲ ನಾ ಇನ್ನ ಏನೋ ಮಾಡ್ಬೇಕಿತ್ತನ, ಇನ್ನ ಭಾಳ ಏನ್ರ ಚಲೋ ಮಾಡ್ಬೇಕಿತ್ತನೆ ಹಂಗ್ ಆ ಅಷ್ಟ ಓಕೆ, ಇನ್ನಷ್ಟು ತಿದ್ಕೊಳ್ತೀನಿ.
ಒಂದ್ ಸಣ್ಣ ಫ್ಯಾಕ್ಟರ್ ಇರುತ್ತೆ ಅಷ್ಟೇ ನನ್ನ ಪ್ರಕಾರ.
ಬಟ್ ಏನು ಅಂದ್ರೆ ಸರ್, ನಾನು ಇದನ್ನು ಹೇಳ್ತೀನಿ, ನಾ ಕಿರೀಟ ಗೆದ್ದಿಲ್ಲ, ಬಟ್ ಕರ್ನಾಟಕ ಮನಸ್ಸು ಮಂದಿ ಗೆದ್ದೀನ್ರಿ ಸರ್.
ಏ, ಇದು ಸತ್ಯ ಬಿಡ್ರಿ ಮೇಡಮ್.
I I ಅದು ನಾವ್ ಎಲ್ಲಾದ್ರೂ ಹೇಳ್ತೀನಿ ರೀ ಸರ್, ಅಷ್ಟು ಪ್ರೀತಿ, ಅಷ್ಟು ಪ್ರೋತ್ಸಾಹ, ಅಷ್ಟು ಸೋಷಿಯಲ್ ಮೀಡಿಯಾದೊಳಗೆ ಎಂಗೇಜು, ರಿಪ್ಲೈಸು, ಅಯ್ಯಯ್ಯಯ್ಯೋ ಸರ್, ನಂಗೆ ಇನ್ಸ್ಟಾಗ್ರಾಮ್ದಲ್ಲಿ ಮಹಾನಟಿಗೆ ಬಂದಾಗ ನಂಗೆ ಐದು ಸಾವಿರ ಫಾಲೋವರ್ಸು ಸರ್, ಐವತ್ತೆರಡು ಸಾವಿರ ಫಾಲೋವರ್ಸ್ ನಂಗೆ.
ಈಗ
ಸೊ ಅದೆಲ್ಲ ಬಂದಿರೋದು ಮಹಾನಟಿಯಿಂದ. ಅಷ್ಟು ಪ್ರೀತಿ ಕೊಟ್ಟಾರ ಸರ್.
ಲೈಫ್ ಬದಲಾಯ್ತಾ?
ಬದಲಾಗಿದೆ.
ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗ್ ಆಗ್ತಿದ್ಯಾ ಈಗ?
ಸದ್ಯಕ್ಕೆ ನಾನು ಆಕ್ಚುಲಿ ಸೆಲೆಬ್ರೇಷನ್ ಮಾಡಿಲ್ರಿ ಸರ್ ರನ್ನರ್ ಅಪ್ದು, ಕರೆ ಹೇಳ್ಬೇಕಂದ್ರೆ.
ಅಲ್ಲ ಅಲ್ಲ, ಜ ನಂತರ ಜನ ನೋಡೋದು, ನಿಮ್ ಬದುಕು, ನಿಮ್ ಲೈಫು.
ಅದು ನನ್ಗೆ ಇನ್ನ ಟೆನ್ಷನ್ ಆಗಿದೆ ಸರ್. ಆಕ್ಚುಲಿ ಎಲ್ರು ಏನ್ ಅನ್ಕೊಂಡಾರೆ, ನಂಗೆ ಫ್ರೆಂಡ್ಸ್
ಏನ್ರಿ ಇದು, ಹೆಸರು ಬಂತು, ದುಡ್ಡು ಬಂತು, ಟೆನ್ಷನ್ ಆಗ್ತಿದ್ಯಾ?
ಫ್ರೆಂಡ್ಸ್ ಎಲ್ಲ ಏನು ಅಂತಂದ್ರೆ, ಈಗೇನಮ್ಮ ಸೆಲೆಬ್ರಿಟಿ ಮರ್ತ ಹಂಗೆ ಹಿಂಗೆ.
ಹ?
ಇಲ್ಲ ಬ್ರೋ, ನನ್ನ ಎಲ್ಲೂ ಹೋಗಿ ಕೇಕ್ ಕಟ್ ಮಾಡಿಲ್ಲ ಇದಾದ್ಮೇಲೆ.
ಬನ್ನಿ ಚಾ ಕುಡಿಯೋಣ.
ನಾನು ಯಾರು ಕರೆದ್ರು ಬಾ ಹೋಗೋಣ ಡಿನ್ನರ್ಗೆ ಹೋಗೋಣ ಸೆಲೆಬ್ ಇಲ್ಲ ನಂಗೆ ಬರಾಕಿಲ್ಲ ಬರಾಕಿಲ್ಲ.
ಓಕೆ,
ನಂಗೆ ಏನಕ್ಕೆ ಸೆಲೆಬ್ರೇಟ್ ಮಾಡಕ್ಕಿಲ್ಲ ಅಂದ್ರೆ sir, this is very less what I achieved. ನನಗೆ ಸದ್ಯದಲ್ಲಿ ಟೆನ್ಷನ್ ಏನು ಅಂದ್ರೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸು, ಯಾವ ಪ್ರಾಜೆಕ್ಟ್ಸ್ ಬರುತ್ತೆ, ಯಾವ ಕತೆ ತಗೊಳ್ಳಿ, ಜನಕ್ಕಿನ್ನ ಯಾವ ಕತೆಲಿ ನಾನು ಹೊರಗಡೆ ಬರಲಿ, ಏನ್ ಮಾಡ್ಲಿ.
ಇನ್ನ ದೊಡ್ಡ ಕನ್ನಡದ ಸಿನಿಮಾ ಲೋಕದಿಂದ ನಿಮಗೆ ಕರೆಗಳು ಬರೋಕ್ ಶುರುವಾಯ್ತು, ಬಂದಿದೆ, ಕತೆಗಳನ್ನು ಕೇಳ್ತಾ ಇದ್ದೀರಾ, ಓಕೆ ಮಾಡಿದ್ರಾ?
ಬಂದಿದೆ ಸರ್, ಕತೆಗಳು ಬರ್ ಕೇಳ್ತಾ ಇದ್ದೀನಿ, ಆ, ಮಾಡ್ಬೇಕು ಸರ್. <laughs> ಸೊ ಇನ್ನ ಸ್ವಲ್ಪ ಮಾಡಿ ಆಮೇಲೆಲ್ಲ ಪ್ರೊಡಕ್ಷನ್ ಜೊತೆ ಮಾತಾಡಿ <laughs>
ಏನೋ ಒಂದ್ ಸೀಕ್ರೆಟ್ ಇನ್ನೂ ಬಿಟ್ಟಿಲ್ಲ, ಯಾವಾಗ್ಲೂ ಒಂದ್ ಧಮಾಕೆದಾರ್ ವರ್ಷ ಡಿಗ್ರಜೆ ಇಂಥ ಸಿನಿಮಾ ಹೀರೋಯಿನ್ ಅಂತ ಅನೌನ್ಸ್ ಆಗುತ್ತೆ.
ನಿಮ್ಗೆ ಹೇಳ್ತೀನಿ, ಅವಾಗ ತಮ್ನೇಲ್ ಕಳಿಸ್ತೀನಿ ನೋಡ್ರಿ ಸರ್ ಅಂತ, ಆಯ್ತಾ?
ಹಂಗ ಆಗ್ಬೇಕು, ನೀವು ಬೆಳಿಬೇಕು ಹಾಗೆ.
ಸೊ ಇನ್ ಇನ್ನ ಸಾಧನೆ ಖುಷಿ ಅನ್ನೋದಕ್ಕಿಂತ ಮಾಡೋದಿಕ್ಕೊಂದು ಪುಷ್ ಸಿಕ್ಕಿದೆ ಸರ್, ಅದೊಂದು ಬೆನ್ನೆಲುಬಾಗಿ ನಿಂತ್ಕೊಂಡಿದೆ.
ಕರೆಕ್ಟ್. ಮತ್ ಯಾಕೆ ವಾಪಸ್ಸು ನಿಮ್ ಸಾಫ್ಟ್ವೇರು, ನಿಮ್ ಜಿಂದಾಲು, ನಿಮ್ ಕೆಲ್ಸ ಬೇಡವಾ?
ಅಂದ್ರೆ ಈಗ ಸದ್ಯಕ್ಕೆ ಕನ್ಫ್ಯೂಷನ್ ಅಲ್ಲಿ ಇರೋದು ಅದೇ ರೀ. ಆರ್ಥಿಕ ಪರಿಸ್ಥಿತಿ ನೋಡಿದ್ರೆ ಜಾಬ್ಗೆ ಹೋಗ್ಬೇಕ್ರಿ, ಒಳ್ಳೆ ಕಂಪನಿ, ಲಾಸ್ ಅಂದ್ರೆ ಇಲ್ಲಿವರೆಗೂ ಇನ್ನ ನೌಕರಿ ಇಟ್ಕೊಂಡಾರ್ರಿ, ನೀನ್ ಯಾವಾಗ ಬರ್ತೀಯಾ ಬಾರಮ್ಮ ಜಾಯಿನ್ ಆಗು ಅಂತ.
ಹಾ, ಒಳ್ಳೆ ಒಳ್ಳೆ ಸಿ ಟಿ ಸಿ. ಹೌದಾ?
ನಾ ಇನ್ನ ನೌಕರಿ ಐತ್ರಿ ನಂದು, ಮಾಡಿಲ್ಲ ಸರ್.
ರಿಸೈನ್ ಮಾಡಿಲ್ವಾ?
ಇನ್ನ ಅವ್ರು ನನಗೆ ಟರ್ಮಿನೇಟು ಮಾಡಿಲ್ಲ. ಐದ್ ತಿಂಗಳಾಯ್ತು ನನ್ನ ಜಾಬ್ಗೆ ಹೋಗಿ.
ಈಗ್ಲೂ ಅವ್ರು ಕರಿತಾ ಇದಾರಾ?
ಕರೀತಿದ್ದಾರೆ, ಶೋ ಮುಗೀತಲ್ಲ ಬನ್ನಿ ಅಂತ. ವೆರಿ ಸಪ್ ನಾ ಅದೇ ಹೇಳದ್ ಸರ್, thanks ಹೇಳಿ ಜೆ ಎಸ್ ಡಬ್ಲ್ಯೂಗುನು ಆಯ್ತಾ.
Thank you.
ಅಷ್ಟು ಎಷ್ಟ್ ಎಷ್ಟು ಹೇಳಿ ಸರ್, ನಂಗೆ ಅಷ್ಟೊಂದು ಜನ ನನ್ ಜೊತೆ ಇರೋದ್ರಿ ಆಯ್ತಾ.
ಈ ತರ ನಿಮ್ ನಿಮ್ ವರ್ಕ್ ಎಫಿಷಿಯನ್ಸಿ ನೋಡಿ ಹೆಂಗಿದೆ.
ಎವ್ರಿ ಒನ್ ನಂಗೆ ತುಂಬಾ ಪ್ರೀತಿ
ಒಂದ್ ಒಂದ್ ಕಂಪನಿ, ದೊಡ್ಡ ಕಂಪನಿ, ಅವ್ರಿಗೆ ಸಾವಿರಾರು ಜನ ಎಂಪ್ಲಾಯೀಸ್ ಇದ್ದಾರೆ.
ಹೌದು ಹೌದು
ಅಂಥವ್ರು ಒಂದ್ ಸಿ ಟಿ ಸಿ ಆಫರ್ ಇಟ್ಕೊಂಡು ನಿಮ್ಗೆ ಇನ್ನೂ ಕಂಟಿನ್ಯೂ ಮಾಡ್ತೀವಿ, ಇನ್ನೂ ಜಾಸ್ತಿ ಕೊಟ್ಟಾರು ಬನ್ನಿ ಅಂತ ಕರೀತಾರೆ ಅಂದ್ರೆ ವರ್ಷ you are blessed ಮಾ.
ಆಯ್ತಾ. ಸೊ ನಾನು ಈಗೇನು ಅಂತಂದ್ರೆ, ಬಳ್ಳಾರಿಗೆ ಹೋದ್ರೆ ಸ್ಟಕ್ ಆಗ್ಬಿಡ್ತೀನಿ.
ಹ?
ಈಗ ಸ್ವಲ್ಪ ಹೆಸರಿದೆ, ಫೇಮ್ ಇದೆ, ಏನಾದ್ರೂ ಪ್ರೊಜೆಕ್ಟ್ಸ್ ಮಾಡ್ಕೋಬೇಕು, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಥಾಟ್ ಇದೆ. ಸೊ ಅದನ್ನ ಸ್ಟಾರ್ಟ್ ಮಾಡ್ಲಾ, ಇನ್ಸ್ಟಾಗ್ರಾಮ್ ಕಂಟೆಂಟ್ಸ್ಗಳು ಸ್ಟಾರ್ಟ್ ಮಾಡ್ಲಾ, ಭಾಳ ಥಾಟ್ಸ್ ಐತ್ರಿ ಸರ್, ಏನೇನೋ ಮಾಡ್ಬೇಕು ಅಂತ ಓಡಾಡ್ತಾ ಇದೆ.
ಎಲ್ಲ ಓ- ಓಡಾಡ್ತಾ ಇದೆ.
ಆಂಕರಿಂಗ್ ಮಾಡ್ಬೇಕಿದೆ, ಡಬ್ಬಿಂಗ್ ಮಾಡ್ತೀನಿ ಸರ್ ನಾನು.
ಓ
ಆಕ್ಚುಲಿ ಅಂಚೆಗೆ ಹೋಗದ ಪತ್ರ ಅಂತ ಇದ್ ಆದಷ್ಟು ಬೇಗ ರಿಲೀಸ್ ಆಗುತ್ತೆ.
ಹಾ,
ಅದ್ರ ಮೇನ್ ಲೀಡ್ ರೋಲ್ಗೆ ನಾನು ಬೆಂಗಳೂರು ಸ್ಲ್ಯಾಂಗ್ ಅಲ್ಲಿ ಡಬ್ಬಿಂಗ್ ಮಾಡಿದ್ದೀನಿ ಅವ್ರಿಗೆ.
ವಾರೆ ವಾ.
ಅದು ಮಹಾನಟಿಗೆ ಬರೋಕ್ಕಿಂತ ಮುಂಚೆ ರೀ.
ಸೊ ಕಂಠದಾನ ಕಲಾವಿದೆ ವರ್ಷ ಡಿಗ್ರಜೆ, ಎಷ್ಟು ಟ್ಯಾಲೆಂಟೆಡ್ ಹೆಣ್ಮಗಳು ನೀವು.
<laughs> ಸೊ ಡಬ್ಬಿಂಗ್ ಮಾಡ್ತೀನಿ ಅಂದ್ರೆ ಯೂಶ್ವಲಿ ನಂಗೆ ಚಾಲೆಂಜ್ ಇದನ್ನು ಎದಕ್ ತಗೊಂಡಿದ್ದಂದ್ರೆ, ಎಲ್ರು ಏನ್ ಏನಿದ್ ಉತ್ತರ ಕರ್ನಾಟಕ ಭಾಷೆ ಅಲ್ಲ, ಈಗೇನೋ ಒಂದ್ ಇಟ್ ಹಿಂಗ್ ಮಾತಾಡ್ತೀನಿ ನಾರ್ಮಲ್, ಏ ಏನಾತ ಹೇಳ, ಎದಕ್ಕ ಅಲ್ಲೇ ನಿಮ್ಮ ಅವ್ನ್ ನಡಿಲೆ ನಂದು ಧ್ವನಿ ಹಿಂಗ್, ಸ್ಲ್ಯಾಂಗ್ ಹಿಂಗ್ ಬರ್ತೈತ್ರಿ ಒಂದೀಟ್.
ಕರೆಕ್ಟ್ ಕರೆಕ್ಟ್.
ಈಗಂದ್ರೆ ಸ್ವಲ್ಪ ಹಿಂಗ್ ಪಾಶ್ ಮಾಡಿ ಮಾತಾಡ್ತೀನಿ ರೀ. ಬಟ್ ಅವಾಗ ಏನು ಅಂತಂದ್ರ ಈ ಭಾಷೆ ಈ ಈ ಧ್ವನಿಗೆ ಏನ ಏನ ಆಕೆತೆನ ಅಂತ ಹಿಂಗೆಲ್ಲ ಮಾತಾಡೋರು. ಅವಾಗ ಸರಿ ಮಾಡ್ಕೊಂತೀನಿ, ಸರಿ ಮಾಡ್ಕೊಂಡ್ ಮಾತಾಡ್ತೀನಿ, ಅದ್ರಲ್ಲಿ ಏನಿದೆ, ಆಂಕರಿಂಗ್ ಮಾಡ್ಬೇಕಾ, ಡಬ್ಬಿಂಗ್ ಮಾಡ್ಬೇಕಾ, ಏನೋ ಹರೀಶ್ ಅವರೇ ನಾನು ಈ ಭಾಷೆಯಲ್ಲಿ ಮಾತಾಡಿದ್ರೆ ನಿಮ್ಗೆ ಇಷ್ಟ ಆಗ್ಬೋದಾ, ಆಯ್ತು ಏನೋ ಒಂದ್ ಧ್ವನಿ ಚೇಂಜ್ ಮಾಡ್ಕೋಬೇಕಿಲ್ಲ ಮಾಡ್ಕೊಂತೀನಿ ಅಂತ. ಸೊ ಅವಾಗ ಓಕೆ ಡಬ್ಬಿಂಗ್ ಸ್ಟಾರ್ಟ್ ಆಯ್ತು. <laughs> ಸೊ ಡಬ್ಬಿಂಗ್ ಮಾಡ್ತೀನಿ ರೀ, ಆಂಕರಿಂಗ್ ಮಾಡ್ತೀನಿ, ಗೊತ್ತಿಲ್ಲ ಯಾವ್ದ್ರಲ್ಲಿ ಕರಿಯರ್ ಚೆನ್ನಾಗಿ ಹೋಗುತ್ತೆ.
ಇದರ ನಡುವೆ ಲೈಫ್ ಸೆಟ್ಲ್ ಆಗ್ಬೇಕಲ್ಲ, ಇದ್ರ ನಡುವೆ ಪ್ರಪೋಸಲ್ ಬಂತ?
ಹ್ಮ್ ಪ್ರಪೋಸಲ್ ಅಂದ್ರೆ ಬರ್ತದ್ರಿ ಸರ್. ಆಕ್ಚುಲಿ ನಂಗೆ ಮದ್ವೆ ಪ್ರಪೋಸಲ್ಲೇ ಬರುತ್ತೆ.
ಮದುವೆ ಪ್ರಪೋಸಲ್
ನಂಗೆ ಯಾರು ಲವ್ ಅದು ಇದಕ್ಕೆ ಪ್ರಪೋಸಲ್ಗೆ ಲವ್ ಅಂದ್ರೆ ಸರ್ ಒಂದೊಂದ್ಸತಿ ಆಗತ್ತೆ ಸರ್, ನಾನು ಇಲ್ಲ ಅಂತ ಹೇಳಲ್ಲ, ನಾನು ಅಷ್ಟೂನು ಸುಳ್ಳು ಹೇಳೋದಿಲ್ರಿ, ಟು ಬಿ ಫ್ರ್ಯಾಂಕ್.
ನಿಮ್ಗೆ ಯಾರ ಮೇಲೂ ಲವ್ ಆಗಿಲ್ವಾ?
ಒಂದೊಂದ್ಸತಿ ಅನ್ಸುತ್ತೆ ಯಾರೋ ನೋಡಿದಾಗ, ಫ್ರೆಂಡಲ್ಲಿರೋರ್ನೇ ನೋಡಿದಾಗ ಒಳ್ಳೆ ಹುಡ್ಗ ಅಲ್ವಾ, ವ್ಯಕ್ತಿ ಗುಣ ಚಲೋ ಐತಿ ಅಲ್ವಾ, ನನ್ನ ಜೊತೆ ಬಿಹೇವಿಯರ್ ಚಲೋ ಐತಿ, ಕೇರಿಂಗ್ ಪರ್ಸನ್ ಅಂತ. ಬಟ್ ಒಂದೊಂದ್ಸತಿ ಅನ್ನಿಸ್ತದ ಅದೆಲ್ಲ ಡಿಸ್ಟ್ರಾಕ್ಟ್ ಆಗ್ತದ ಸದ್ಯಕ್ಕೆ ನಂಗೆ ಅಂತ, ನನ್ನ ಕರಿಯರ್ಗೋ ನನ್ನ ಪಾತಕ್ಕೋ. ಆ್ಯಂಡ್ ನನಗೆ ಸರ್ ಒಂದು ರಿಲೇಷನ್ಶಿಪ್ ಅಂದರೆ ಸುಮ್ಮನೆ ಒಂದು ರಿಲೇಷನ್ಶಿಪ್ ಅಲ್ಲ ಸರ್ ಅದು. ನಾವೇನಕ್ಕೆ ಲವ್ ಮಾಡ್ತಾ ಇರೋದು ಅಥವಾ ಇದು ಟೈಮ್ ಪಾಸ್ಗೋ ಅದಕ್ಕೆ ಇದಕ್ಕೆ ಅಂತಲ್ರಿ. ಒಂದು ಜೀವನ ನಾವು ಒಬ್ಬರೇ ತಗೊಂಡ್ ಹೋಗೋದಕ್ಕಾಗಲ್ಲ. ಸೊ ಇಬ್ರು ಸೇರ್ಬಿಟ್ಟು ಒಂದ್ ದೋಣಿ ಒಂದೇ ಹುಟ್ಟಾಡ್ಸಕ್ ಆಗ ಮಾಡೋದಿಕ್ಕಾಗೋದಿಲ್ಲ ಅಂತ ಇನ್ನೊಬ್ರು ಇಬ್ರು ಸೇರಿ ಹುಟ್ಟುಗಳನ್ನ ಮಾಡ್ತಾ ಇದ್ರೆ ಬ್ಯಾಲೆನ್ಸ್ ಮಾಡ್ರೆ ಆಗತ್ತೆ ಅನ್ನೋದಿಕ್ಕೆ.
ಬ್ಯಾಲೆನ್ಸ್ ಆಗುತ್ತೆ, ನೀಟಾಗಿ ಪ್ರಯಾಣ ಮಾಡ್ಬೋದು.
ಸೊ ಏನು ಅಂತಂದ್ರೆ ಆ, ಒಂದ್ ರಿಲೇಶನ್ಶಿಪ್ ಬಂದಾಗ ಟೈಮ್ ಕೊಡ್ಬೇಕು ಸರ್, ಎನರ್ಜಿ ಕೊಡ್ಬೇಕು, ಒಂದ್ ಲವ್ ಕೊಡ್ಬೇಕು, ಸ್ಯಾಕ್ರಿಫೈಸ್ ಆಗ್ಬೇಕು, ಅಡ್ಜಸ್ಟ್ಮೆಂಟ್ಸ್ ಆಗ್ಬೇಕು. ಭಾಳ ಐತ್ರಿ, ಬರೀ ಲವ್ ಲವ್ ಅಲ್ರಿ, ಅದ್ರೊಳಗ ಆಸ್ಪೆಕ್ಟ್ಸ್ ಭಾಳ ಅದಾವ್ರಿ. ಸೊ ಅಷ್ಟೆಲ್ಲ ನಂಗೆ ಕೊಡೋದು ಆಗಂಗಿಲ್ರಿ. ನಂದು ಅರ್ಧಕ್ಕರ್ಧ ಎನರ್ಜಿ ನನ್ಗೆ ಇದ್ರೊಳಗಡೆನೆ ಹೋಗ್ತದ್ರಿ. ಆಕ್ಟಿಂಗು, ಜಾಬು, ಸಾವಿರ ಕೆಲಸ ಮಾಡ್ತೀನಿ ರೀ. ಇದ್ರೊಳಗಡೆ ಪಾಪ ಅವ್ರನ್ನ ನನ್ನ ರಿಲೇಷನ್ ಅಲ್ಲಿ ತಗೊಂಡು ಅವ್ರಿಗೆ ಟೈಮ್ ಕೊಡದೆ ಅವ್ರಿಗೆ ಏನಕ್ಕೆ ಸರ್ ಇದನ್ನೆಲ್ಲ ಮಾಡೋದು. So I was like when I feel I am ready, I need a partner, that time I look.
okay ಹಾ okay. But Belagavi ಹುಡುಗ ಬೇಕಾ, ಮೈಸೂರವನ್ ಬೇಕಾ, ಬೆಂಗಳೂರವನ್ ಬೇಕಾ?
ಹುಬ್ಬಳ್ಳಿ ಹೈದಾ ಬೇಕ್ರಿ.
ಹುಬ್ಬಳ್ಳಿ ಮಂದಿ, ಹುಬ್ಬಳ್ಳಿ ಹ್ಯಾಂಡ್ಸಮ್ ಪರ್ಸನಾಲಿಟಿಗಳು ಯಾರಿದ್ದೀರಿ, ಈಗ್ಲೇ ರೆಡಿಯಾಗಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಬೇಕೀಗ, ವರ್ಷ ನಮ್ಮ ಆಕೆ ಆಗ್ಬೇಕು ಅಂತ.
ನಂಗೆ ಅದು ಸಣ್ಣಾಗಿರ್ದಾಗಿಂದ ಇದ್ರಿ.
ಸೊ ನಿಮ್ಗೆ ಹುಬ್ಳಿ ಹುಡುಗನೇ ಬೇಕು.
ಅಂದ್ರೆ ನಾನು ರೀಲ್ ಎಲ್ಲ ಇದು ನಂಗೆ ಆಕ್ಚುಲಿ ಉತ್ತರ ಕರ್ನಾಟಕ ಹೋದಾಗ್ಲೂ ಹುಬ್ಬಳ್ಳಿಯ ಶಹರದಾಗ ಅದಕ್ಕೆ ಪರ್ಫಾರ್ಮ್ ಮಾಡಿದ್ರಿ.
ಕಾಣೆ ಕಾಣೆ ನಿಂತ ಬುಗುರಿ, ಹಾ ಕರೆಕ್ಟ್.
ಅಂಡ್ ಇಂದ ಬುಗಡಿ ಅದಕ್ಕೆ ಮಾಡಿದ್ದು. ನಂಗೆ ಫುಲ್ಲು ಈ ನಿಂಗ್ ಜೋಶಲ್ಲಿ ಮಾಡ್ತೀಯ ಮೇಡಮ್, ನಮ್ಗೆ ಹುಬ್ಬಳ್ಳಿ ಅಂದ್ರೆ ಇಷ್ಟ ಮೇಡಮ್ ರೀ ನನ್ಗ ಅಂತ. ಆಮೇಲೆ ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ.
ಬರ್ಲಿಲ್ಲ.
ಅದು ಸಣ್ಣಾಗಿರ್ತಾಗಿಂದ ಹಿಂಗ್ ಹಾಡುಗಳು ಕೇಳಿ ಮಾಡಿ ಮಾಡಿ.
ಆ.
ಹುಬ್ಬಳ್ಳಿ ಇನ್ನ ಏನಕ್ಕೆ ಫಸ್ಟ್ ಅಂದ್ರೆ ನಮ್ ಡಿ ಬಾಸ್ ಇಂದ. ಏನಕ್ಕೆ ಅಂತ ಹೇಳ್ತೀನಿ ಕೇಳ್ರಿ ಕನೆಕ್ಷನ್. ಸಣ್ಣಾಗಿರ್ತಾಗಿಂದ ಅವ್ರದೊಂದು ಅಯ್ಯ ಬಂದರೆ ಅಯ್ಯಪ್ಪೋ ಅಯ್ಯಯ್ಯಯ್ಯಪ್ಪ, ಹಿಂಗ್ ಹುಬ್ಳಿ ಸರ್ಕಲ್ ಅಲ್ಲ ಅವ್ರ ಹಿಂಗ್ ಗಾಡಿ ಬರ್ತಾ ಇದ್ರೆ ವಾ ಅನ್ಸುದ್ರಿ. ಅವಾಗಿಂದ ಅವ್ರು ಹುಬ್ಳಿ ಅವರು, ಆ ಆ ಇದ್ರೊಳಗಡೆ ಪೊಲೀಸ್ ಅವರು, ಹುಬ್ಳಿ ಅವರು, ಅಯ್ಯ ಅವರು.
ಹೌದು, ಕರೆಕ್ಟ್. ಪೊಲೀಸ್ ಆಫೀಸರ್ ಅದ್ರಲ್ಲಿ ಅಯ್ಯ. ಹಾ,
ಅವಾಗಿಂದ ಹುಬ್ಳಿಯವ್ರನ್ನ ಆಗ್ಬೇಕು, ಹುಬ್ಳಿ ಹೈದನ ಆಗ್ಬೇಕು, ಹುಬ್ಬಳ್ಳಿ ಹೈದ.
ಸೊ ದರ್ಶನ್ ಅವರ ಒಂದು ಅಭಿನಯ, ಆ ಸಿನಿಮಾದ ಮೂಲಕ ನೀವು ಹುಬ್ಬಳ್ಳಿ ಹುಡುಗನ್ ಮದುವೆ ಆಗ್ಬೇಕು.
ಆ ಆ ಅದು ಅವಾಗಿಂದ ಅದು ಚಿಕ್ಕ ವಯಸ್ಸಾಗಿಂದ ಏನೇನೋ ಇಷ್ಟ ಆಗ್ಬಿಡ್ತದಲ್ಲ ಸರಿ.
ಕರೆಕ್ಟ್ ಕರೆಕ್ಟ್
ಯಾರಿಗೋ ಕೊರಿಯನ್ ಇಷ್ಟ ಆಗ್ತದೆ, ಯಾಕಂದ್ರೆ ಒಂದ್ ಸೀರೀಸ್ ಯಾವ್ದೋ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಿರ್ತದ, ಹಂಗಾಗಿರ್ತದ.
ಕರೆಕ್ಟ್.
ಸೊ ಆ ರಗಡ್, ಆ ಮಸ್ಕಲಿನ್ ನಂಗೆ ನಂಗೆ ಸಾಫ್ಟ್ ಸಾಫ್ಟ್ ಹುಡುಗರು ಇಷ್ಟ ಆಗೋದಿಲ್ರಿ. ರಗಡ್ ಫುಲ್ ಖಡಕ್ ಹುಡುಗರು ಇರ್ಬೇಕ್ರಿ.
<laughs>
ಹುಬ್ಬಳ್ಳಿ ಐದ ಫುಲ್ ಮೀಸಿ ಬಿಟ್ಕೊಂಡೆ ಸಖತ್ ಆ <laughs>
ಹಾ, ಗಡ್ಡ ದಾಡಿ ಇದ್ದು ಇದ್ದು ಮ್ಯಾಚೋ ಮ್ಯಾನ್.
ಹಂಗಿರ್ಬೇಕ್ರಿ.
ಮ್ಯಾನಿಫೆಸ್ಟ್ ಮಾಡಿ, ನೀವೆಲ್ಲೂ ಸೋತಿಲ್ಲ ಮ್ಯಾನಿಫೆಸ್ಟೇಷನ್ ಅಲ್ಲಿ. ಇದು ಆಗ್ಬಿಡ್ಲಿ, ಅವತ್ತು ಬಂದು ನಾವು ಮದುವೆಗೆ ಬರ್ತೀವಿ. ಅದಕ್ಕೆ ಮುಂಚೆ ತುಂಬಾ ಕಡೆ ಬರ್ಬೇಕು ನಾನು.
ಬನ್ನಿ ಸರ್.
ನೀವು ತುಂಬಾ ಮ್ಯಾನಿಫೆಸ್ಟೇಷನ್ ಮಾಡಿದಿರಲ್ಲ, ಸೊ ಅಲ್ಲೆಲ್ಲ ಬರ್ಬೇಕು.
ಆ ಹೌದು, ತುಂಬಾ ಇದೆ.
ಅದೆಲ್ಲ ಆಗಿ ಓ ನಟಿ
ನಾನು ಈಗ್ಲೇ ಹೇಳ್ತೀನಿ ಸರ್, ಇನ್ನೊಂದು ವರ್ಷದಲ್ಲಿ ಒಂದು ಇಂಟರ್ವ್ಯೂ ಬಂದು ಕೂಡ್ತೀನಿ ನಾನು, ಅವಾಗ ಹೇಳ್ತೀನಿ ನಿಮ್ಗೆ.
ಫಿಕ್ಸ್ ಇದು ಮ್ಯಾನ್.
ಫಿಕ್ಸ್ ಯೂನಿವರ್ಸ್ ಲಿಸನ್.
ಹಾ, ಅದು ಆಗೋಗ್ಲಿ, ಅದನ್ನು ಮಾಡ್ಬಿಡುವ.
ಹಾಗೆ
ಬಟ್ ಲಿಸ್ಟಲ್ಲಿ, ಬಕೆಟ್ ಲಿಸ್ಟಲ್ಲಿ on priority one two three four ಏನಿದೆ
ಸದ್ಯಕ್ಕೆ ಸರ್ ಏನು ಅಂತಂದ್ರೆ ಸ್ವಲ್ಪ ರೊಕ್ಕ ಮಾಡೋದೈತ್ರಿ. ಬೇಸಿಕಲಿ ಫೈನಾನ್ಷಿಯಲ್, ಬೆಂಗಳೂರು ಇಂಥ ದೊಡ್ಡ ಸಿಟಿ ಒಳಗೆ ಬಂದದೀವಿ ಅಂದ್ರೆ ರೊಕ್ಕ ಬೇಕ್ರಿ ಸರ್. ಅಪ್ಪಾ ಭಾಳ ಕಾಸ್ಟ್ಲಿ ಐತ್ರಿ ಸರ್ ಜೀವನ.
ಅನಿಸ್ಬಿಟ್ಟಿದ್ಯಾ?
ಏನ್ ಇಷ್ಟ ಕಾಸ್ಟ್ಲಿ ರೀ ಸರ್? ನಾನ್ ಬಳ್ಳಾರಿ ಒಳಗೆ ಐದ್ ಸಾವಿರ ರೂಪಾಯಿ ನನ್ ತಿಂಗಳು ಮುಗಿತಿತ್ರಿ.
ಅಮ್ಮ, ನಮ್ಮೂರು ಚಾಮರಾಜನಗರದ ಪಕ್ಕ ದೊಡ್ಡರಪೇಟೆ ಒಂದ್ ಹಳ್ಳಿ, ನಾನು ಹಳ್ಳಿ ಹುಡುಗ. ನಮ್ಮೂರು ಹಂಗೆ ಅನ್ಕೊಂಡಿದ್ವಿ ನಾವು.
ಅಯ್ಯಪ್ಪ,
ಬೆಂಗಳೂರು ಬಂದ್ಮೇಲೆ ತನ್ಗೆ ಗೊತ್ತಾಗಿದ್ದು ಹಿಂಗಿದೆ ಅಂತ.
ಭಾಳ್ ಭಾಳ್ ಖರ್ಚಾಕೈತ್ರಿ ಸರ್, ಭಾಳ್ ಕಾಸ್ಟ್ಲಿ ಐತಿ ಜೀವನ ಇಲ್ಲಿ.
ಹಾ,
ಸೊ ಅದ್ರ ತಕ್ಕಂಗೆ ಸೋರ್ಸಸ್ ಮಾಡ್ಕೋಬೇಕು.
ಬದುಕೋದಕ್ಕೆ. ಹಾ, ಓಕೆ.
ಏನಾದ್ರು ಆಂಕರಿಂಗ್ ಏಜೆನ್ಸೀಸು ಆಗಿರ್ಲಿ, ಮೂವೀಸ್ ಆಗಿರ್ಲಿ, ಯಾವ್ದಾದ್ರು ಒಂದು ಒಳ್ಳೆ ಪೇಮೆಂಟ್ ಬೇಸ್ಡ್ ಕಾಂಟ್ರಾಕ್ಟ್ ಸೈನ್ಸ್ ಏನಾದ್ರು ಆದ್ರೆ then I will be settling. ಆಮೇಲೆ ಏನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದೈತ್ರಿ, ಬೇರೆ ಬೇರೆ ಭಾಳ ಐಡಿಯಾ ಐತ್ರಿ. ಇನ್ಸ್ಟಾಗ್ರಾಮ್ದಾಗ ಏನೋ ಲಾಂಚ್ ಮಾಡ್ಸೋದೈತಿ, ಭಾಳ ಅಂದ್ರೆ ಭಾಳ ಐತ್ರಿ. ಸೊ ಯಾಕಂದ್ರೆ ಜನ ನನ್ನ ಭಾಷೆ ನನ್ನ ಇಷ್ಟಪಡೋದ್ರಿಂದ ಇದು ನನಗೆ ಪ್ಲಸ್ ಪಾಯಿಂಟ್ ರೀ. ನಾನು ಏನೇ ಮಾಡಿದ್ರು ಅವ್ರು ಸಪೋರ್ಟ್ ಮಾಡ್ತಾರೆ. ಸೊ ನಿಮ್ ಜೊತೆ ಡಿಸ್ಕಸ್ ಮಾಡಿ ಹೊಸ ಹೊಸ ಪ್ಲಾನ್ ನಾನೇ ಲಾಂಚ್ ಮಾಡ್ತೀನಿ ಅಂತ.
ನಂಗೆ ನಿಜ
ಇವ್ರದೇನೆ ಇವ್ರದೇನೆ ಒಂದಿಷ್ಟು ತಗೊಂಡು ಮಾಡ್ತೀನಿ. <laughs>
ನಂಗೆ ನಿಜವಾಗ್ಲೂ ಖುಷಿ ಆಯ್ತಮ್ಮ ನಿಮ್ ಜೊತೆ. ಆ ನಿಮ್ ಬದುಕಿನ ಒಂದಷ್ಟು ಝಲಕ್ ಗೊತ್ತಿತ್ತು, ಆದ್ರೆ ನಿಮ್ ಬದುಕೊಳಗ್ ನಾವು ಇಳಿದಾಗ ಅಥವಾ ನಿಮ್ಮ ಜಾಗದಲ್ಲಿ ಒಂದು ಕ್ಷಣಕ್ಕೆ ನಾವು ಯೋಚನೆ ಮಾಡಿದಾಗ, ಯಪ್ಪ ಯಾವ್ಯಾವ ಫೇಸ್ಗಳನ್ನ ದಾಟ್ ಬಂದಿದ್ದಾರೆ ಈ ಹೆಣ್ಮಗಳು ಅಂದಾಗ, your ಇನ್ಸ್ಪ ಇನ್ಸ್ಪಿರೇಷನ್ ಟು ಮೆನಿ.
ಹಾಂ ಸರ್. ಇಲ್ಲ ಸರ್, ಇದು ಮಾತು ಹೇಳ್ಬೇಕ್ರಿ. ಎಷ್ಟೋ ಜನ ಹೇಳ್ತಾರ್ರಿ, ಈಕಿ ಏನ ಬರೀ ಕಣ್ಣೀರ್ ಹಾಕ್ತಾಳ, ಟಿ ಆರ್ ಪಿ ಎಮೋಷ್ನಲ್ ಭಾಳ ಹೇಳ್ತಾರ್ರಿ ನಂಗೆ. ಬಟ್ ಏನು ಅಂತಂದ್ರೆ, ಯಾರೋ ಒಂದ್ ನಾಲ್ಕು ಹೊಗಳ್ದಾಗ ಅಥವಾ ಯಾರೋ ಬಂದ್ಬಿಟ್ಟು ಏನೋ ಒಂದು ಆಶ್ವಾಸನೆ ಕೊಟ್ಟಾಗ, ಒಂದು ಧೈರ್ಯ ಕೊಟ್ಟಾಗ, ಕಾಂಪ್ಲಿಮೆಂಟ್ ಕೊಟ್ಟಾಗ, ಎದಕ್ಕೆ ನಂಗೆ ಸ್ಟೇಜ್ ಮೇಲೆ ಕಣ್ಣೀರ್ ಬರುತ್ತೆ ಅಂದ್ರೆ, ನನಗೊಬ್ಬಳಿಗೆ ಇದೆಲ್ಲ ಓಡೋದು ಸರ್ ತಲೆಯಲ್ಲಿ.
ಒಂದು ನಾನು ಊಟಕ್ಕೆ ಬೇರೆಯವ್ರ ಮನೆಗೆ ಕೇಳಿದ್ ಹಿಡ್ದು ಒಂದು ಸ್ಟೇಜ್ ಮೇಲೆ ಬಂದಿರೋದು ಏನು ನಂದು ಇಪ್ಪತ್ತು ವರ್ಷದ ಇಪ್ಪತ್ತೆರಡು ವರ್ಷದ ಜರ್ನಿ ಇದೆ ಅದಲ್ಲ, ಇದು ನಂಗೆ ಒಬ್ಬಾಕಿಗೆ ಹಿಂಗೆ ಇಮೇಜಸ್ ಓಡುತ್ತೆ ಸರ್ ತಲೆಯಲ್ಲಿ, ಹಿಂಗೆ ಬೌ ಬೌ. ನಾನು ಕೆಲವೊಂದು ಇಮೇಜಸ್ ಇದೆ ನನ್ನನ್ನು ಪ್ರತಿ ವರ್ಷದ್ದು ಕಷ್ಟದ್ದು, ಒಂದು ಶೂ ಹರಿದೋಗಿರೋದು, ಪ್ರತಿಯೊಂದು ನನ್ನಂದೇ ಒಂದು ಇಮೇಜ್ ಐತ್ರಿ ಸರ್. ಅಷ್ಟು ಹಿಂಗೊಂದು ಗ್ಲಿಮ್ಸ್ ಬರ್ತದ್ರಿ, ಮಾಂಟೇಜ್ ಬಂದಂಗೆ ಬರುತ್ತೆ. ಅದಕ್ಕೆ ನಂಗೆ ದುಃಖ ಆಗೋದು, ಸಾಧಿಸ್ಬಿಟ್ಟೆ ಅಂತ, ಯಾರೋ ನಂಗೆ ಸಹಾಯ ಮಾಡ್ರಿ ಅಂತಲ್ಲ. ನಾ ಇದನ್ನ ಹೇಳ್ತೀನಿ ರೀ, ಬಡವ್ರು ಅದೀವಿ ಅಂದ ತಕ್ಷಣ ನಾನು ಪರ್ಸ್ನಲಿ ಬಡವ್ರ ಮಕ್ಳು ಬೆಳಿಬೇಕು ಹೌದು, ಬಟ್ ನಾವು ನಮ್ಮ ಕಲೆಗೆ ಒಂದು ವೇದಿಕೆ ಕೊಡಿ, ಪ್ರಶಂಸೆ ಕೊಡಿ ಸಾಕ್ರಿ. ಸಿಂಪತಿ ಬೇಡ, ಏನೂ ಬೇಡ, ಒಂದು ವೇದಿಕೆ ಕೊಡಿ, ಒಂದು ಕತೆ ಕೊಡಿ, ನಮ್ಮ ಟ್ಯಾಲೆಂಟ್ ತೋರ್ಸಕ್ಕೆ ಒಂದು ಚಾನ್ಸ್ ಕೊಡಿ, ಅಷ್ಟೇ ಸರ್. ಆ್ಯಂಡ್ ಇನ್ನೊಂದು ಮಾತು ಅಂದರೆ, ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ ತಕ್ಷಣ ಮಬ್ ಅದಾರ, ಇದು ಸೋ ಕಾಲ್ಡ್, ಇದು ಭಾಳ ಥಾಟ್ ಐತ್ರಿ ಸರ್, ಸ್ಟೀರಿಯೋ ಟೈಪ್, ಇದು ಬ್ರೇಕ್ ಆಗಬೇಕು ಸರ್. ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ ತಕ್ಷಣ ಅವ್ರಿಗೇನೂ ಗೊತ್ತಿಲ್ಲ, ತಿಳಿಯಂಗಿಲ್ಲ, ಮಾಡಂಗಿಲ್ಲ. ಭಾಳ ಶಾಣೆ ಅದೀವ್ರಿ ಸರ್, ಭಾಳ ಜೀವನದ ಪೂರ್ತಿ ಭಾಳ ಶಾಣೆ ಅದೀವಿ. ಎಷ್ಟು ಮೊನ್ನೆ ಹಿಂಗೆ ಏನಾಯ್ತು, ಯಾವುದೋ ಒಂದು ಇದಕ್ಕೆ ಹೋದಾಗ ಮಾತಾಡ್ತಿರ್ಬೇಕಾದ್ರೆ ಒಂದು ಕಾಲ್ ಬಂದಾಗ ಏನೋ ಇಂಗ್ಲೀಷಲ್ಲಿ ನಾನು ಮಾತಾಡ್, ನೀವು ಇಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀರಾ?
Yeah, I can speak good English ಅಂತ.
I can. What's wrong with that? I done engineering, I am a bachelor of engineering. ಏನು ಪ್ರಾಬ್ಲಮ್ ಏನೈತ್ರಿ? ಅಲ್ರಿ ಬೆಳಗಾವಿಯವ್ರು ಅಂದ್ರಲ್ರಿ sir, So what?
So what?
ಆ ಥರದ್ದು ಅದೆಲ್ಲ ಸ್ಟೀರಿಯೋ ಟೈಪ್ ಬೇಕ್ ಬ್ರೇಕ್ ಆಗ್ಬೇಕ್ರಿ ನಮ್ಮ ಕಡೆಯವ್ರಂದ್ರ.
ಆ ಪ್ರೊನೌನ್ಸಿಯೇಷನ್ನು, ಆ ಡಿಕ್ಷನ್ನು, ವೊಕ್ಯಾಬ್ಯುಲರಿ ಇವೆಲ್ಲ ಇದೆ.
ಹ್ಮ್ ಮಬ್ಬಿಲ್ರಿ, ನಾವು ಮಬ್ಬಿಲ್ಲ, ಮುಗ್ದ್ರಿರ್ಬೋದ್ರಿ.
ಹಾ ಹಾ Correct.
There is a difference sir. ಮಬ್ಬಿರೋದಕ್ಕೂ ದಡ್ರಿರೋದಕ್ಕೂ ಮುಗ್ದ್ರಿರೋದಕ್ಕೂ ಡಿಫ್ರೆನ್ಸ್ ಐತ್ರಿ. ನಾವು ಮುಗ್ದ್ರದೀವಿ, ಜನನ ಒಪ್ಕೊಂತೀವಿ, ಪ್ರೀತಿಯಿಂದ ಬರ್ಮಾಡ್ಕೊಂತೀವಿ, ಅಷ್ಟೇ ಪ್ರೀತಿ ಅವ್ರಿಗೆ ಕೊಡ್ತೀವ್ರಿ. ಬಟ್ ಮಬ್ಬಿಲ್ರಿ, ದಡ್ರಿಲ್ರಿ ನಾವು ಒಂದ್ರಿ. ಆಮೇಲೆ ಮೂರನೇ ಪಾಯಿಂಟ್ ಏನು ಅಂತಂದ್ರೆ, ಈ ಬಣ್ಣ ಅದಕ್ಕೆ ಇದಕ್ಕೆ ಅಂತ ಏನೇನೆಲ್ಲ ಐತಿ ಸ್ಟೀರಿಯೋ ಟೈಪ್ ಮಟೀರಿಯಲ್ ಏನೇನು ಅನ್ಕೊಂಡಾರ, let's break that. ಯಾರ್ಯಾರು ಡಸ್ಕಿ ಗರ್ಲ್ಸ್ ಇದ್ದೀರಾ, will let's do it.
ನಂತರ ಇದ್ದೀರಿ.
ನಿಮ್ಮ ಕಡೆ ಟ್ಯಾಲೆಂಟ್ ಐತಿ, ಮಾಡೋದೈತಿ ಅಂತಂದ್ರೆ ದುನಿಯಾ ಆಳೋಣ, ಅದ್ರಲ್ಲೇನು do it.
I like this attitude. Yeah, ನೀವು ನಿಜ ಇಷ್ಟ ಆಗ್ಬಿಡ್ತೀರಾ.
ಅಯ್ಯೋ
ಅಂದ್ರೆ the way you you projecting your personality ಇದೆಯಲ್ಲ, ವ್ಯಕ್ತಿತ್ವ ಇದೆಯಲ್ಲ, ಅದು ನಿಜವಾಗ್ಲೂ ಇಂಪ್ರೆಸಿವ್. I said ಈ ತರದ ಆಟಿಟ್ಯೂಡ್ ಬದುಕನ್ನ ನೋಡುವ ಬಗ್ಗೆ, ಜೀವಿಸುವ ಬಗ್ಗೆ ಎಲ್ಲಾ ಹೆಣ್ಮಕ್ಳಿಗೂ ಬರಬೇಕು ಅಂತ ನಾನು ಗಟ್ಟಿ ಧ್ವನಿಯಲ್ಲಿ ಹೇಳ್ತಿದ್ದೀನಮ್ಮ, ನಿಜ ಹೇಳ್ತೀನಿ.
ಹೌದು ಹೌದು ಸರ್,
ನಾನು ಯಾವಾಗ್ಲೂ ಒಂದನ್ನು ನಂಬ್ತೀನಿ, ಬದುಕಿನಲ್ಲಿ ಬದುಕಿ ನಲಿ
ಹೌದು
ಅಷ್ಟೇ ಬದುಕು, ಅದಾಗಬೇಕು ಅಷ್ಟೇ. ಮನಸ್ಥಿತಿ ಚೆನ್ನಾಗಿರ್ಬೇಕು, ಅವಾಗ ಮನಿ ಸ್ಥಿತಿ ಚೆನ್ನಾಗಿರುತ್ತೆ. ಅದು ಬಂದ್ಬಿಟ್ರೆ ಮನೆ ಸ್ಥಿತಿನೂ ಚೆನ್ನಾಗಿರುತ್ತೆ.
ಹೌದು ಸರ್.
That's life.
ವಾ ವಾ ವಾ, ಅದಕ್ಕೆ ಅವ್ರು ಅಲ್ಲಿ ಕೂತಿರೋದು ಅನಿಸ್ತದೆ. ಏನ್ ಪಂಚ್ ಲೈನ್ ನೋಡಿದ್ರಿ ನೋಡ್ರಿ.